ಚೆನ್ನಾಗಿ ಬೇಕಾಗ್ತದೆ.
ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋಗೆ ನಿಮ್ಮೆಲ್ಲರನ್ನೂ ಹಾರ್ಟ್ಲಿ welcome ಮಾಡ್ತಾ, ಏನು ಮೂರ್ ಜನ ಎಲ್ಲಿ ಹೊರಟಿದ್ದೀರಿ ಅಂತ ಕೇಳ್ತಾ ಇದ್ದೀರಾ? ಎಸ್, ಒಂದ್ ಸ್ವಲ್ಪ ಮಂಗಳೂರು ಹೋಗ್ಲಿಕ್ಕಿತ್ತು. ಸೊ ನಮ್ಮ ಮಂಗಳೂರಿಗೆ ನಮ್ಮ ಇಂದಿನ ಪಯಣ, ನಾನು ನನ್ನ ಹೆಂಡತಿ ಜೊತೆಗೆ ನನ್ನ ಮುದ್ದಿನ ಮಗಳಾದ ಸನೀಶ್ ಜೊತೆ. ಹಾಯ್ ಮಾಡಿ ಸನೀಶ್, ಹಾಯ್ ಮಾಡಿ.
ಓಕೆ.
ಎಸ್, ಇವತ್ತಿನ ಜರ್ನಿ ಜೊತೆಗೆ ಒಂದಿಷ್ಟು ಖುಷಿ ವಿಚಾರ ನಿಮ್ ಜೊತೆ ಹಂಚ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲ, ಆಕ್ಚುಲಿ ಅವಳದೊಂದು ಆನೆ ಇದೆ, ಇದು ಆನೆ ಕತೆ. ಸೊ ಆನೆ ಆನೆ ಮಾಡಿದ್ರೆ ಸಾಕು, ಫುಲ್ ಹಿಂಗೆ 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 ಮಾಡ್ತಾನೆ ಇರ್ತಾಳೆ. ಅವಳಿಗೆ ಸಾಕಾಗ್ಬೇಕು. ಸೊ ಅಲ್ಲಿ ತನಕ ಆನೆ ಬಂತು ಆನೆ, ಇದು ಅವಳಿಗೆ ಕಣ್ ನೋಡಿ ಸ್ಟಾರ್ಟ್ ಮಾಡೋದು. ಸೊ ಆನೆ ಅಂದ ತಕ್ಷಣ ಅದು ಸ್ಟಾರ್ಟ್ ಆಗ್ಬಿಡುತ್ತೆ. ಅವ್ರ ಅಜ್ಜಿ ಅದನ್ನ ಪ್ರಾಕ್ಟೀಸ್ ಮಾಡ್ಬಿಟ್ಟಾರೆ.
ಯೂಶಲಿ ಮಂಗಳೂರಲ್ಲಿ ಹೀಗೆ ಮಾಡ್ತಾರೆ, ಕೂರ್ಸ್ಕೊಂಡು ಆನೆ ಆನೆ ಆನೆ, ಕುದುರೆ ಕುದುರೆ ಕುದುರೆ, ಈ ಪ್ರಾಕ್ಟೀಸ್ ಮಾಡಿ ಇವಾಗ ಅದೇ ಪ್ರಾಕ್ಟೀಸ್ ಆಗೋಗಿದೆ.
ಎಸ್ ಚಿನ್ನು, ಹೇಗ ಅನಿಸ್ತಾ ಇದೆ? ಸಾಕಷ್ಟು ದಿನ ಆಮೇಲೆ ಮಂಗಳೂರು ಹೋಗ್ತಾ ಇದೀವಿ, ನಿನ್ನ ಅಪ್ಪ ಅಮ್ಮನ ಮೀಟ್ ಮಾಡ್ತಾ ಇದೀಯಾ, ಖುಷಿ ಇದೆಯಾ?
ಊರಿಗೆ ಹೋಗ್ಬೇಕು. ಖುಷಿ ಅನಿಸ್ತಾ ಇದೆ.
ಹಾ.
ಇವತ್ತು ಅದೇ ಅವ್ರ ಮನೆಗೆ ಹೋಗಕ್ಕಾಗಲ್ಲ, ಅವರು ಆಲ್ರೆಡಿ ಈಗ ಅಣ್ಣನ ಮನೇಲಿದ್ದಾರೆ. ನಿನ್ನೆ ಮೈಸೂರು ಹೋಗಿ ಬಂದಿದ್ದಾರೆ. ಅಲ್ಲೇ ಹೋಗಿ ಅವ್ರನ್ನ ಭೇಟಿ ಮಾಡಿ ಮಾತಾಡ್ಸ್ಕೊಂಡು, ನನ್ನ ಮಗಳು ಸಿಗ್ತಾಳ ಇಲ್ವೋ ಗೊತ್ತಿಲ್ಲ, ನಾವು ಹೋಗಿ ಇರ್ಬೇಕಾದ್ರೆ ಬಂದಿರ್ತಾಳ, ಅವಳ ಜೊತೆ ಸಹ ಮಾತಾಡ್ಕೊಂಡು ಬರ್ತೇನೆ.
ಎಸ್ ಫ್ಯಾಮಿಲಿ, ನೀವು ಯಾರೆಲ್ಲ ಮೂಡಿಗೆರೆ ಟು ಮಂಗಳೂರು ಟ್ರಾವೆಲ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ಕೊಟ್ಟಿಗೆರೆ ಅನ್ನೋ ಊರು ಸಿಗುತ್ತೆ. ಸೊ ಕೊಟ್ಟಿಗೆರೆದಲ್ಲಿ ಯಾರೆಲ್ಲ ಪೂರ್ಣಚಂದ್ರ ತೇಜಸ್ವಿ ಅವರ ಫ್ಯಾನ್ಸ್, ಬುಕ್ಸ್ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ, ಸೊ ದಯವಿಟ್ಟು ಇಲ್ಲೊಂದು ಅವರ ಪ್ರತಿಷ್ಠಾನ ಇದೆ, ಪೂರ್ಣಚಂದ್ರ ಪ್ರತಿಷ್ಠಾನ ಅಂತ. ಸೊ ಅಲ್ಲಿ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಬುಕ್ಸ್, ಅವ್ರು ಬರ್ದಿರೋಂಥ ಎಲ್ಲಾ ಬುಕ್ಸು ಒಂದೊಳ್ಳೆ ಪ್ರಕೃತಿ ಮಧ್ಯದಲ್ಲಿ ಕೂತ್ಕೊಂಡು ಆ ಪುಸ್ತಕನ ಓದ್ತಾ ಅದರ ಅನುಭವನ ಫೀಲ್ ಮಾಡೋದಿದೆಯಲ್ಲ, ಆ ಎಕ್ಸ್ಪೀರಿಯನ್ಸ್ ಇಲ್ಲಿ ಬಂದು ಫೀಲ್ ಮಾಡ್ಬೋದು ನೀವು. ತುಂಬಾ ಚೆನ್ನಾಗಿದೆ, ಮಿಸ್ಸೇ ಮಾಡಬೇಡಿ. ಯಾರೆಲ್ಲ ಬುಕ್ಸ್ ನ ತುಂಬಾ ಇಷ್ಟಪಡ್ತೀರಾ, ಯಾರೆಲ್ಲ ತುಂಬಾ ಬುಕ್ಸ್ ನ ಓದಕ್ಕೆ ಒಂದೊಳ್ಳೆ ಪ್ಲೇಸ್ ನ ಹುಡುಕ್ತಾ ಇರ್ತೀರಾ, ಸೊ ಅವರಿಗೆ ಇದೊಂದು ಬ್ಯೂಟಿಫುಲ್ ಆದಂತ ಪ್ಲೇಸ್ ನನ್ನ ಪ್ರಕಾರ. ಬನ್ನಿ, ಓಕೆನಾ? ಬಂದು ಒಂದ್ಸತಿ ಇದನ್ನ ಎಕ್ಸ್ಪೀರಿಯನ್ಸ್ ನ ಫೀಲ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿದೆ. ಹಚ್ಚ ಹಸಿರು ಮಧ್ಯದಲ್ಲಿ ಈ ಚಾರ್ಮಡಿ ಘಾಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಈ ವೆದರ್ ಅಲ್ಲಂತೂ ಒಂದ್ ಸ್ವಲ್ಪ ಜಿಟಿ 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 ಮಳೆ ಹನಿತಾ ಇದೆ, ಅದ್ರ ಜೊತೆಗೆ ಒಂದೊಳ್ಳೆ ಮಂಜು ಕವಿದ ಮೋಡಗಳು ಹತ್ತತ್ರ ರೋಡಿಗೆ ಫುಲ್ ಮುಚ್ಚಿರೋ ತರ ಇದೆ. ಇದ್ರ ಮಧ್ಯ ಈ ಟ್ರಾವೆಲ್ ಮಾಡೋದಿದೆಯಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸ್. ಸಾಕಷ್ಟು ನಾರ್ತ್ ಸೈಡ್ ಅವರು ಇಲ್ಲಿಗೆ ಬಂದ್ರೆ ತುಂಬಾ ಇಷ್ಟಪಡ್ತಾರೆ ಈ ವೆದರ್ನ. ಯಾಕಂದ್ರೆ ಆ ಸೈಡ್ ಈ ವೆದರ್ ಸಿಕ್ಕದೇ ಇಲ್ಲ. ಬಟ್ ನಾವು ಮಲೆನಾಡವರಂತೂ ಪುಣ್ಯ ಮಾಡಿದೀವಿ ಇಂಥ ಸ್ವರ್ಗದಂತ ಊರಲ್ಲಿ ಹುಟ್ಟಿರೋದಕ್ಕೆ, ಖುಷಿ ಆಗುತ್ತೆ. ನಮ್ಮ ಚಾರ್ಮಡಿ ಘಾಟಲ್ಲಿ ಯಾರೆಲ್ಲ ಡ್ರೈವ್ ಮಾಡಿ ಸಕ್ಸಸ್ ಆಗ್ತಾರೆ, ಒಂದೊಳ್ಳೆ ಡ್ರೈವ್ ನ ಫೀಲ್ ಮಾಡ್ಕೊಂಡು ಚಂದ ಆ ಘಾಟಿ ಸೆಕ್ಷನ್ ಇಳಿಯೋದು ಮತ್ತೆ ಹತ್ತೋದು ಯಾರು ಮಾಡ್ತಾರೆ, ಅವರು ಇಡೀ ನಮ್ಮ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಡ್ರೈವ್ ಮಾಡ್ತಾರೆ. ಓಕೆನಾ? ಸೊ ಇದೊಂದು ಲಾಜಿಕ್. ಸಾಕಷ್ಟು ಜನ ಒಂದಿಷ್ಟು ಪ್ರಾಬ್ಲಮ್ಸ್ ನ ಮಾಡ್ಕೋತಾರೆ ಚಾರ್ಮಡಿ ಘಾಟ್ಗಳಲ್ಲಿ. ಏನಪ್ಪಾ ಪ್ರಾಬ್ಲಮ್ಸ್ ಅಂದ್ರೆ, ತುಂಬಾ ಜನಗಳಿಗೆ ಈ ಘಾಟ್ ಸೆಕ್ಷನ್ ಹೇಗಿದೆ ಅಂತ ಗೊತ್ತಿಲ್ಲ.
ಒಂದು ಸ್ಪೀಡ್, ಈ ಘಾಟ್ ಸೆಕ್ಷನ್ ಅಲ್ಲಿ ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ಬೇಕು ಅದನ್ನ ಮೇಂಟೈನ್ ಮಾಡಲ್ಲ, ಅದಕ್ಕಿಂತ ಜಾಸ್ತಿ ಸ್ಪೀಡ್ ಹೋಗ್ತಾರೆ, ಓವರ್ಟೇಕ್ ಮಾಡಕ್ ಹೋಗ್ತಾರೆ. ಆಪೋಸಿಟ್ ಯಾವ್ದಾದ್ರು ಬಸ್ಗಳು ಬರ್ತಾ ಇದ್ರೆ, ಟ್ರಕ್ಗಳು ಬರ್ತಾ ಇದ್ರೆ ಅದಕ್ಕೆ ಹೋಗಿ ಆಕ್ಸಿಡೆಂಟ್ ಮಾಡ್ಕೋತಾರೆ. ಸೊ ನಾವು ಘಾಟ್ ಸೆಕ್ಷನ್ ನ ಒಂದಿಷ್ಟು ಟೈಮ್ ಇದೆ, ಆ ಟೈಮ್ ಅಲ್ಲಿ ರೀಚ್ ಆದ್ರೆ ಸಾಕು. ತುಂಬಾ ಸ್ಪೀಡ್ ಆಗಿ ಹೋಗುವಂತ ಅವಶ್ಯಕತೆ ಇಲ್ಲ. ಬಟ್ ವೆರಿ ಡೇಂಜರಸ್ ಕರ್ವ್ಸ್ ಇರೋದ್ರಿಂದ ತುಂಬಾ ಕೇರ್ಫುಲ್ ಆಗಿ, ಮತ್ತೆ ನಾವ್ ಯಾರು ಸಣ್ಣ ವೆಹಿಕಲ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಈಗ ಕಾರು, ಜೀಪು, ಸಣ್ಣ ವೆಹಿಕಲ್ ಟ್ರಾವೆಲ್ ಮಾಡ್ತೀವಿ. ಸೊ ನಾವು ಆದಷ್ಟು ಸ್ಲೋ ಆಗಿ, ಯಾವ್ದು ಟ್ರಕ್ಗಳಿರ್ತಾರೆ, ಬಸ್ಗಳಿರುತ್ತೆ, ಸೊ ಅಂತ ವೆಹಿಕಲ್ಸ್ಗೆ ನಾವು ಸ್ವಲ್ಪ ಸ್ಪೇಸ್ ನ ಮಾಡಿಕೊಡ್ಬೇಕಾಗುತ್ತೆ. ಯಾಕಂದ್ರೆ ಈ ಘಾಟ್ ಸೆಕ್ಷನ್ ಅಲ್ಲಿ ಹೆವಿ ಟ್ರಕ್ ಅಥವಾ ಬಸ್ಗಳನ್ನ ತುಂಬಾ ಜನ ಇರ್ತಾರೆ, ಲೋಡೆಡ್ ಇರುತ್ತೆ. ಸೊ ಅದನ್ನ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ನಾವುಗಳು ಅವ್ರಿಗೆ ಒಂದ್ ಸ್ವಲ್ಪ ಸ್ಪೇಸ್ ಮಾಡಿಕೊಟ್ಟು ಒಂದಿಷ್ಟು ಅವರಿಗೆ ಕಂಫರ್ಟ್ ಆಗೋ ತರ ನಾವು ಡ್ರೈವ್ ಮಾಡ್ತಾ ಹೋದ್ರೆ ಎಲ್ಲರೂ ಸೇಫ್ ಆಗಿ ಚಾರ್ಮಾಡಿ ಘಾಟಲ್ಲಿ ಯಾವುದೇ ತರದ ಪ್ರಾಬ್ಲಮ್ ಇಲ್ದಲೆ ಡ್ರೈವ್ ಮಾಡ್ಕೋಬಹುದು. ಓಕೆ, ಎಸ್, ಈಗ ಒಂದಿಷ್ಟು ಕ್ವಶನ್ಸ್ ನ ನಮ್ ಸುಪ್ರೀತನ್ ಕೇಳೋಣ, ಓಕೆನಾ? ಎಸ್ ಚಿನ್ನು, ನೀನು ಆಕ್ಚುಲಿ ಹುಟ್ಟಿ ಬೆಳೆದಿದ್ದೆಲ್ಲ ಮ್ಯಾಂಗ್ಳೂರು, ಸೊ ಮ್ಯಾಂಗ್ಳೂರ್ ಸೈಡ್, ಓಕೆನಾ? ಸೊ ಅಲ್ಲಂತೂ ಹೆವಿ ಇಷ್ಟು ದಗ ದಗ ಅಂತ ಮಳೆ ಸುರಿತಾ ಇದ್ರು ಫುಲ್ ಶೆಕೆಯಲ್ಲೇ ಇರ್ತಿರ್ತೀರಿ, ಓಕೆನಾ? ಸೊ ನಿನಗೆ ನಮ್ಮ ಮಲೆನಾಡು ಏನ್ ಅನ್ಸುತ್ತೆ?
ಆಕ್ಚುಲಿ ನಾನು ಈ ಸೈಡ್ ಚಾರ್ಮಾಡಿ ಘಾಟ್ ಯಾವಾಗ ಬಂದಿದೆ ಅಂದ್ರೆ, ನಾನು ಮೇ ಬಿ 12th first PUC ಇರ್ಬೇಕಾದ್ರೆ ಅನ್ಸುತ್ತೆ. ಫಸ್ಟ್ ಇವ್ರದ್ದು ಮನೆಗೆ ನಾವು ಬಂದಿದ್ದೆ. ನಾವೆಲ್ಲ ಫುಲ್ ಫ್ಯಾಮಿಲಿ ಇದು KSRTC ಬಸ್ಸಲ್ಲಿ ಬಂದಿದ್ದೆ ಒಂದು ದಿವಸ.
ಓಕೆ,
ಆವಾಗಲೇ ನಾನು ಫಸ್ಟ್ ಚಾರ್ಮಾಡಿ ಘಾಟ್ ನೋಡಿದ್ದು. ಅವಾಗ್ಲೂ ಇದೇ climate, may be rainy season ಇರ್ಬೇಕು ಆ ಟೈಮಲ್ಲಿ. ಫುಲ್ ಮಿಸ್ಟ್ ತುಂಬಿತ್ತು ರೋಡೆಲ್ಲ. ನಂಗೆ ಆ ಟೈಮೇ ನನಗೆ ತುಂಬಾ ಇಷ್ಟ ಆಗಿತ್ತು ಈ ಕ್ಲೈಮೇಟ್ ಎಲ್ಲ ನೋಡಿ. ಅದಾದ್ಮೇಲೆ ತುಂಬಾ ಸ್ಟೋರಿ ಇದೆ, ಅದು ನಾವು ಬೇರೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಿಮ್ಗೆ ಹೇಳ್ತೇವೆ. ಅವಾಗ ನನ್ಗೆ ಕ್ಲೈಮೇಟ್ ತುಂಬಾನೇ ಇಷ್ಟ ಆಗಿತ್ತು. ಅದಾದ್ಮೇಲೆ ನಾವು ಒಂದು ಲವ್ ಸ್ಟೋರಿಯಲ್ಲಿ ಸಹ ನಂದು ಒಂದು ಬರ್ತ್ಡೇ ಸಹ ಇಲ್ಲೇ ನಾವು ಚಾರ್ಮಾಡಿ ಘಾಟಿಯಲ್ಲಿ ಇಲ್ಲೇ ಕೇಕ್ ಕಟಿಂಗ್ ಮಾಡಿದ್ವಿ, ನಿಮ್ಗೆ ನೆನಪಿದ್ಯಾ?
ಎಸ್ ಎಸ್, ಗೊತ್ತು ನಂಗೆ.
ಅದೆಲ್ಲ ಬ್ಯೂಟಿಫುಲ್ ಮೆಮರೀಸ್. ಯಾಕೆಂದ್ರೆ ನಂದೊಂದು ಆಸೆ ಇತ್ತು, ಚಾರ್ಮಾಡಿ ಘಾಟ್ ಅಲ್ಲಿ ಈ ಕ್ಲೈಮೇಟ್ ಅಲ್ಲಿ ಬಂದು ಕೇಕ್ ಕಟಿಂಗ್ ಮಾಡ್ಬೇಕು ಅಂತ. ಸೊ ಅದು ಸಹ ಇವರು ಮಾಡಿದ್ದಾರೆ.
ಓಕೆ, ಸೊ ಆ ಡೇ ಮಾತ್ರ ಇನ್ನೂ ನೆನಪಿದೆ, ಮೊನ್ನೆ ಮೊನ್ನೆ ಮಾಡ್ದಂಗಿದೆ ಅಲ್ವಾ?
ಹ್ಮ್.
ಓಕೆ, ಅದಾದ್ಮೇಲೆ ಈಗ ನೀನು ಆಕ್ಚುಲಿ ಮೂಡಿಗೆರೆಯಲ್ಲಿ ಸೆಟ್ಲ್ ಆಗಿದ್ಯಾ. ಸೊ ನಿನಗೆ ಆ ವೆದರ್ಗೂ ಈ ವೆದರ್ಗೂ ನಿನಗೆ ಕಂಫರ್ಟಬಲ್ ಫೀಲ್ ಯಾವ್ದು ಕೊಡುತ್ತೆ, ಮಂಗಳೂರ ನಮ್ಮ ಮೂಡಿಗೆರೆನ?
ಆಕ್ಚುಲಿ ನನಗೆ ಮೂಡಿಗೆರೆನೇ ಇಷ್ಟ ಕ್ಲೈಮೇಟ್ ಪ್ರಕಾರ ನೋಡಿದ್ರೆ.
ಓಕೆ,
ಬಟ್ ಡಿಸ್ಅಡ್ವಾಂಟೇಜ್ ಸಹ ಇದೆ ಆಕ್ಚುಲಿ.
ಏನ್ ಡಿಸ್ಅಡ್ವಾಂಟೇಜ್?
<laughs> ಏನಂದ್ರೆ ನಮ್ದು ಬಾಡಿ ಸ್ವಲ್ಪ ಅಲರ್ಜಿಕಾ, ನಂಗೆ ಬೆಳಿಗ್ಗೆ ಸ್ವಲ್ಪ ಈ ಕ್ಲೈಮೇಟ್ಗೆ ಹೊರಗೆ ಬಂದ್ರೆ ಆಗಲ್ಲ, ಕೆಮ್ಮು ಶೀತ ಎಲ್ಲ ಆಗುತ್ತೆ ನಮ್ದು. ಮತ್ತೆ ನಾವು ಮಂಗಳೂರಲ್ಲಿ ತುಂಬಾನೇ ಸ್ವೆಟ್ ಆಗ್ತೇವೆ, ಬೆವರ್ತೇವೆ. ಅಲ್ಲಿ ನಾವು ನಮ್ ಕಲರ್ ಸ್ವಲ್ಪ ಕಾಂಪ್ಲೆಕ್ಷನ್ ಚೆನ್ನಾಗಿರತ್ತೆ ಮಂಗಳೂರಲ್ಲಿ ಕಂಪ್ಯಾರಿಟಿವ್ಲಿ.
ಏನಿಲ್ಲ, ಯಾರ್ಯಾರು
ನಾನು ಇಲ್ಲಿ ಬಂದ್ಮೇಲೆ ಫುಲ್ ಡಾರ್ಕ್ ಆಗೋದೆ.
ಇದು ಸುಳ್ಳು.
ಸುಳ್ಳಲ್ಲ, ನಿಜ, ತುಂಬಾ ಜನ ಹೇಳಿದ್ದಾರೆ.
ಯಾರ್ಯಾರು ಯಾವ ಸ್ಕಿನ್ ಟೋನ್ ಇಂದ ಹುಟ್ಟಿರ್ತಾರೆ ಟಿಲ್ ಎಂಡ್ ತನಕ ಅದೇ ಸ್ಕಿನ್ ಟೋನ್ ಅಲ್ಲೇ ಇರೋದು.
ಕಮೆಂಟ್ ಮಾಡಿ, ಓಕೆನಾ?
ಓಕೆನಾ?
ನೀವು
ಇದು ನಾನು ಒಪ್ಪಲ್ಲ. ನೀವು ಬೆಳ್ಳಗೆ ಕರ್ರಗೆ ಅವೆಲ್ಲ ಇಲ್ಲ.
ನಂದು ಆಕ್ಚುಯಲ್ ಸ್ಕಿನ್ ಟೋನ್ ಇದಲ್ಲ, ಬಟ್ ಮಂಗಳೂರು ಹೋದ್ರೆ ಸ್ವಲ್ಪ ಇನ್ನೂ ಕಲರ್ ಬರ್ತೇನೆ ನಾನು.
ಓಕೆ, ಇಡೀ ಚಾರ್ಮಡಿ ಘಾಟ್ ನಾವೇನು ಮೇಲಿಂದ ಕೆಳಗೆ ಇಳಿತೀವಿ, ಸೊ ಅದ್ರ ಪೂರ್ತಿ ಮಧ್ಯ ಮಧ್ಯದಲ್ಲಿ ಸೈಡ್ ಅಲ್ಲಿ ಸಣ್ಣ ಸಣ್ಣ ಜಲಪಾತಗಳು. ಅದ್ ಹೇಗ್ ಕಾಣುತ್ತೆ ಅಂದ್ರೆ ಅದ್ ನೋಡಕ್ಕೇನೆ ಒಂಥರ ಖುಷಿ. ನಿಮಗೆ ತೋರಿಸ್ತೀನಿ. ಓಕೆ, ಎಸ್, ಈಗ ನೋಡಿದ್ರಲ್ಲ, ಸೊ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ಎಸ್, ಆಲ್ಮೋಸ್ಟ್ ಚಾರ್ಮಡಿ ಘಾಟ್ ಎಂಡ್ ಆಗ್ತಾ ಬಂತು. ತುಂಬಾ ಚೆನ್ನಾಗಿತ್ತು. ಈ ವೆದರ್ ಜೊತೆ ಡ್ರೈವ್ ಮಾಡೋದೇ ಒಂಥರ ಖುಷಿ. ಮಧ್ಯದಲ್ಲಿ ಎರಡು ಆಕ್ಸಿಡೆಂಟ್ ನಾನು ಫಸ್ಟಿಗೆ ಹೇಳಿದ್ನಲ್ಲ. ಸೊ ನಮ್ಮ ಕೇರಲ್ಲಿ ಒಂದಿಷ್ಟು ಸ್ಪೀಡ್ ಲಿಮಿಟ್ ಇದೆ, ಅದನ್ನ ಫಾಲೋ ಮಾಡಿಕೊಂಡು ನಾವು ಘಾಟ್ ಸೆಕ್ಷನ್ ಅಲ್ಲಿ ಹೋಗ್ಲೇಬೇಕು. ಸೊ ಆ ಸ್ಪೀಡ್ ಲಿಮಿಟ್ ಕ್ರಾಸ್ ಮಾಡಿದ್ರೆ ಅಥವಾ ಬೇಜವಾಬ್ದಾರಿತನದಿಂದ ಡ್ರೈವ್ ಮಾಡಿದ್ರೆ ಆಕ್ಸಿಡೆಂಟ್ಗಳು ಖಂಡಿತವಾಗ್ಲಾಗುತ್ತೆ. ದಯವಿಟ್ಟು ಯಾರೆಲ್ಲ ಟ್ರಾವೆಲ್ ಮಾಡ್ತೀರಾ, ಡ್ರೈವ್ ಮಾಡ್ತೀರಾ, ಸೇಫ್ ಆಗಿ ಯಾವ ಪ್ಲೇಸಿಗೆ ಹೋಗ್ತೀವಿ ಅಲ್ಲಿ ಹಾಕಿದ್ದಂಥ ಬೋರ್ಡ್ಗಳನ್ನ ಫಾಲೋ ಮಾಡಿ. ಸೊ ಸ್ಪೀಡ್ ಲಿಮಿಟ್ಗಳನ್ನ ಕ್ರಾಸ್ ಮಾಡಬೇಡಿ, ಓಕೆನಾ? ಎಸ್, ಬನ್ನಿ ಹೋಗೋಣ, ನಮ್ಮ ಜರ್ನಿ ಕಂಟಿನ್ಯೂ ಮಾಡೋಣ. ನೋಡಿ ಚಿನ್ನು, ನಾನೊಂದು ಇಮಿಟೇಟ್ ಮಾಡ್ತೀನಿ. ಸೊ ಅದು ಎಲ್ಲಿ ಅಂತ ನೀನು ಗೆಸ್ ಮಾಡ್ಬೇಕು, ಓಕೆನಾ?
ಸರಿ.
ನೋಡೋಣ ಎಷ್ಟು ಕರೆಕ್ಟಾಗಿ ಗೆಸ್ ಮಾಡ್ತೀನಿ ಅಂತ. ಹಣ್ಣು ಕಾಯಿ ಮಾಡುವ ಭಕ್ತಾದಿಗಳು ಕೌಂಟರ್ ನಲ್ಲಿ ಚೀಟಿಯನ್ನು ಪಡೆದುಕೊಂಡು ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಎಲ್ಲಿ ನೋಡು,
ಯೂಶಲಿ ಟೆಂಪಲ್ ಅಲ್ಲಿ ಹೇಳ್ತಾರೆ.
ಯಾವ ಟೆಂಪಲ್ ಅಂತ ಹೇಳ್ಬೇಕು ನೀನು ಪರ್ಟಿಕ್ಯುಲರ್ ಆಗಿ. ಇಂಥ ಟೆಂಪಲ್ ಅಂತ ನೀನ್ ಕೇಳಿಸ್ಕೊಂಡಿದ್ರೆ ಆಲ್ಮೋಸ್ಟ್ ಎಲ್ರು ಇದನ್ನ ಕೇಳಿಸ್ಕೊಂಡಿರ್ತೀರಾ, 90% ಜನ ಕೇಳಿಸ್ಕೊಂಡಿದ್ದೀರಾ. ಸೊ ಎಲ್ಲಿ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಏನು ಪಾಪ, ನಿದ್ದೆ ಆಯ್ತಾ? ನಿದ್ದೆ ಆಯ್ತಾ? ಬರ್ತೀರಾ? ಬೇಡ ಮಗನೇ, ಡ್ರೈವ್ ಮಾಡ್ತಾ ಇದ್ದೀನಿ, ಪಪ್ಪ ಡ್ರೈವ್ ಮಾಡ್ತಾ ಇದ್ದಾರೆ, ಪಪ್ಪ ಡ್ರೈವ್ ಮಾಡ್ತಾ ಇದೆ, ಬೇಡ.
No, no, don't disturb.
ಮತ್ತೆ ಅಲ್ಲಿ ಮಂಗಳೂರಲ್ಲಿ ಗಾಡಿ ನಿಲ್ಸ್ಬಿಟ್ಟಲ್ಲ,
ಎಷ್ಟು ಗ್ಲಾಸ್ ಬೇಕಾ? ಅದಕ್ಕೆ ಗ್ಲಾಸ್ ಇದೆ.
ಕೊಡಲ್ಲ ಕೊಡಲ್ಲ. ಎಸ್, ಜಸ್ಟ್ ರೀಚ್ ಆದ್ವಿ ನಾವು ಮಂಗಳೂರಿಗೆ, ನಮ್ಮ ಕುಡ್ಲ. ನಮ್ ಸೋನಿಶ್ದು ನಿದ್ದೆ ಆಯ್ತು, ಹುಟ್ಟು ತರ್ಲೆ ಸುಮ್ನೆ ಕೂರೋದೇ ಇಲ್ಲ, ಓಕೆನಾ? ಇಲ್ಲಂತೂ ಫುಲ್ ಬಿಸಿಲಿದೆ ಅಪ್ಪ ಇಲ್ಲಿ. ಹಾಟ್ ಹಾಟ್. ಎಷ್ಟು ಮಳೆ ಬಂದ್ರು ಸೆಕೆ ಮಾತ್ರ ಹಾಗೇ ಇರುತ್ತೆ.
ನಮ್ಮ ಕುಡ್ಲದ ಟ್ರಾಫಿಕ್ ಮಸ್ತ್ ಜಾಸ್ತಿ ಆತಂಡು. ಪಂಪೆಲ್ದ ಸರ್ಕಲ್ ಆಲ್ಮೋಸ್ಟ್ ಬಿಸಿ ಉಪ್ಪುಂಡು ಇತ್ತೆ ಈ ಟೈಮ್. ಪಾಪ ಈ ಪೊಲೀಸ್ ದಗಲು ಪೂರ್ದು ಬಯ್ಯ ಮುಟ ಈ ದುಂಬುಡು ಕುಂತುದು ಎಂಚ ಆದು ಪರದ. ಸೀರಿಯಸ್ಲಿ ಗ್ರೇಟ್ ಮಾತ್ರ ನನ್ನ ಜಾಬ್.
ಲೈಕ್ ತುಳು ಬರ್ಪುಂಡು ಪನ್ನಿ, ಕನ್ನಡ ತುಳು ಬರ್ಪುಂಡು.
ಯಾನು ತುಳುವೆ.
ಉಂದೆ ಕುಡ್ಲ ಬತ್ತಿನ ಬತ್ತಿನ ಬರ್ತೀನಿ, ತುಳು ಸ್ಟಾರ್ಟ್ ಆಯ್ತಾ?
ಎಸ್, ಕುಡ್ಲ ಬತ್ತಿ ಬೊಕ್ಕ ತುಳು ಪಾತೆರ್ಜಿಂಡ ಆಪುಂಡ? ತುಳು ಪಾತೆರಡು, ನಮ್ಮನ ಮದರ್ ಟಂಗ್ ತುಳು ಅತ್ತ, ತುಳು ಅಪ್ಪೆನ ಜೋಕುಲತ್ತ ನಮ್ಮ ಪುರ. So Tulu is very very important.
ನಮ್ಗೆಲ್ಲ ಯೂಟ್ಯೂಬರ್ಸ್ ನಗ್ಲ ಇದೀನಿ ಗೊತ್ತಾಗಿಲ್ಲ ನನಗೆ. ಇದು ಯಾವ ಕನ್ನಡ ವ್ಲಾಗ್ ಮಾಡ್ಕೊಂಡು
Kannada vlog ಮಲ್ಪ, ಕನ್ನಡ ಮಲ್ತನ ಮಾತ್ರಗಳು ಅಟ್ಲೀಸ್ಟ್ ಗೊತ್ತಾಪುಂಡು ಪಂದ್. ಬಟ್ ನಮ್ಮ ತುಳು
Turn left onto Kankanadi Bypass Road.
ಬೋಡತ, ಅವೇನು ಮರಪರ ಬಲ್ಲಿ ಅತ್ತ. ಸೊ ಅಂಚಾದಿನಿ ಒಂಚೂರು ತುಳುಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಯಾರಿಗೆಲ್ಲ ಅರ್ಥ ಆಗಿಲ್ಲ ನಾನು ತುಳು ಮಾತಾಡಿದ್ದು, ಸೊ ನಮ್ಮ ಮದರ್ ಟಂಗ್ ತುಳು, ಹಾಗಾಗಿ ತುಳುವಲ್ಲಿ explain ಮಾಡಿದ್ದಷ್ಟೇ.
In 600 meters, turn right at Karavali Circle onto Balmatta Road, Father Vaz Road.
ನಮ್ಮ Pumpwell circle Full busy ಇರುತ್ತೆ, ಜೊತೆಗೆ ಅಲ್ಲಿ ವರ್ಕ್ ಮಾಡುವಂಥ ಟ್ರಾಫಿಕ್ ಪೊಲೀಸ್ ಸೊ ರಿಯಲಿ ಗ್ರೇಟ್. ಯಾಕಂದ್ರೆ ಈ ಬಿಸಿಲಿಗೆ ಫುಲ್ ವಿತ್ ಯೂನಿಫಾರ್ಮ್ ಹಾಕೊಂಡು ಬೆಳಿಗ್ಗೆಯಿಂದ ಮಧ್ಯಾಹ್ನ ಸಂಜೆ ತನಕ ನಿಲ್ಬೇಕು ಅಂದ್ರೆ ಅವರ ಹಾರ್ಡ್ ವರ್ಕಿಗೆ ನಾವು ನಿಜವಾಗ್ಲೂ ಸೆಲ್ಯೂಟ್ ಕೊಡಲೇಬೇಕು. ಸೊ ಎಲ್ಲ ಕಾನ್ಸ್ಟೇಬಲ್ಸ್, ಪೊಲೀಸ್ ಡಿಪಾರ್ಟ್ಮೆಂಟ್, ಟ್ರಾಫಿಕ್ ಅಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ದೀರಾ ನಿಮ್ಮೆಲ್ರಿಗೂ thanks a lot. ಇವಳು ದುಡ್ಡು ಸುಮ್ಮನೆ ಕಿರಿಕ್ ಮಾಡ್ತಾವಳೆ ತುಂಬಾ. ನನ್ನ ಮಗಳು ಯಾಕೋ ಫುಲ್ ಕಿರಿಕ್ ಮಾಡ್ತಾವಳೆ ಇವತ್ತು. Say hi, say hi, hi. ಅಲ್ಲಿ ಅಲ್ಲಿ ಹಾಯ್, ಅಲ್ಲಿ ಅಲ್ಲಿ ಹಾಯ್. Bye.
Mango. I'm not a India. Everyone in my door.
Yes.
I'm green color and delicious. Thank you.
Where is your jokali? This is your jokali, na? Okay. This is, what is this? Your cycle, na? Come, come here. Show how to play.
We and
ಮನೆ ರೀಚ್ ಆದ ನಾವು ಪುಟ್ಟ ಮಕ್ಕಳ ಜೊತೆ ನಾವು ಮಕ್ಕಳಾಗಿ ನನ್ನ ಡೇನ ಫುಲ್ ಫನ್ ಜೊತೆ ಸ್ಪೆಂಡ್ ಮಾಡಿದ್ವಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಾನು ನಿಮ್ಮ Pavan Jaanappa. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಆ್ಯಂಡ್ ನಮಸ್ತೆ.